ಶಿಡ್ಲಘಟ್ಟ ತಾಲೂಕಿನ ಹಲವು ಸರ್ಕಾರಿ ಸಾರ್ವಜನಿಕರ ಆಸ್ಪತ್ರೆಯ ಕಟ್ಟಡಗಳನ್ನು ಲೋಕಾರ್ಪಣೆ ಮಾಡುವ ವಿಚಾರವಾಗಿ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಖಾತೆ ಸಚಿವರಾದ ದಿನೇಶ್ ಗುಂಡೂರಾವ್ರವರು ಹಾಗೂ ಜಿಲ್ಲೆಯ ಉಸ್ತುವಾರಿ ಸಚಿವರಾದ MC Sudhakar ರವರು ಶಿಡ್ಲಘಟ್ಟ ನಗರಕ್ಕೆ ಆಗಮಿಸಿದ ಸಂದರ್ಭದಲ್ಲಿ ಸಾರ್ವಜನಿಕ ಆಸ್ಪತ್ರೆಯ ಮುಂಭಾಗದಲ್ಲಿ ಪುಟ್ಟು ಆಂಜನಪ್ಪನವರ ಬಣ ಹಾಗೂ ರಾಜೀವ್ ಗೌಡರ ಬಣಗಳ ನಡುವೆ ಮಾತಿನ ಚಕಮಕಿ ನಡೆಯಿತು. ಇದನ್ನು ಮನಗಂಡಂತಹ ರಾಜೀವ್ ಗೌಡರು ಕಾರ್ಯಕರ್ತರಲ್ಲಿ ಯಾವುದೇ ಭೇದ ಭಾವ ಬೇಡ, ನಾವೆಲ್ಲರೂ ಒಂದೇ, ಕಾಂಗ್ರೆಸ್ ಪಕ್ಷ, ಪುಟ್ಟು ಆಂಜನಪ್ಪ ಮತ್ತು ರಾಜೀವ್ ಗೌಡರು ಅಣ್ಣ ತಮ್ಮಂದಿರಂತೆ ಎಂದು ತಿಳಿಸಿದರು. ವರದಿ ಬಚ್ಚಹಳ್ಳಿ ನಾರಾಯಣಸ್ವಾಮಿ.
ಅದೇ ರೀತಿಯಲ್ಲೇ ಕಾಂಗ್ರೆಸ್ ಪಕ್ಷದಲ್ಲಿ ಸೇರಿದ್ದೀವಿ. ಅದು ಏನಾಯಿತು, ಕನ್ಫ್ಯೂಷನಲ್ಲಿ ಎಲ್ಲ ಅಲ್ಲೇ ಸೇರ್ಬಿಟ್ಟಿದ್ದಾರೆ ಅನ್ನೋ ಜನ ಅಂತ ಅದನ್ನು ಬೇರೆಯವರು ಅವ್ರಿಗೆ ಸುಮ್ಮನೆ ಇಲ್ಲದೆ ಇರೋದನ್ನು ಹೇಳಿದ್ರು ಬಿಟ್ಟರೆ ಯಾವುದೇ ಥರದ ಇದರಲ್ಲಿ ಮನಸ್ತಾಪಗಳಿಲ್ಲ. ನಾವೆಲ್ಲ ಒಗ್ಗಟ್ಟಾಗಿ ಸರಿಪಡಿಸ್ಕೊಂಡು ಒಟ್ಟಿಗೆ ಹೋಗ್ತೀವಿ. 100% 100ಕ್ಕೆ 100 ಯಾವುದೇ ಥರ ಮುಂದುವರಿಯಲ್ಲ. ಕಾಂಗ್ರೆಸ್ ಪಕ್ಷಕ್ಕೋಸ್ಕರ ನಮ್ಮಲ್ಲಿರೋ ಕಾಂಗ್ರೆಸ್ ಮುಖಂಡರುಗಳು, ಕಾಂಗ್ರೆಸ್ ಕಾರ್ಯಕರ್ತರಿಗೋಸ್ಕರ ನಾವೆಲ್ಲ ಏನು ತ್ಯಾಗ ಮಾಡೋಕ್ಕೂ ಸಿದ್ಧ ಇದೀವಿ, ಮಾಡಿದ್ದೀವಿ. ಒಟ್ಟಿಗೆ ನಾವು ಇರ್ತೀವಿ. ಕಾಂಗ್ರೆಸ್ ಪಕ್ಷ ಒಟ್ಟಿಗೆ ನಡೆಸ್ಕೊಂಡು ಹೋಗ್ತೀವಿ.
ಇಲ್ಲ, ಬರುತ್ತೆ.
ಎಲ್ರಿಗೂ ನಮಸ್ಕಾರ. ಇವತ್ತು ಏನು ನಮ್ಮ ಇವತ್ತು ಆರೋಗ್ಯ ಮಂತ್ರಿಗಳು ಮತ್ತು ನಮ್ಮ ಜಿಲ್ಲಾ ಉಸ್ತುವಾರಿ ಸಚಿವರಾದ ಸುಧಾಕರ್ ಅವರು ಇವತ್ತು ಒಂದು ಕಾರ್ಯಕ್ರಮಕ್ಕೆ ಬಂದಿದ್ದರು. ಆ ಕಾರ್ಯಕ್ರಮ ಭಾಳ ಯಶಸ್ವಿಯಾಗಿ ನಡೀತು. ಆ ಕಾರ್ಯಕ್ರಮಕ್ಕೆ ಶಿಡ್ಲಘಟ್ಟ ವಿಧಾನಸಭಾ ಕ್ಷೇತ್ರದಾದ್ಯಂತ ಎಲ್ಲ ನಮ್ಮ ಕಾಂಗ್ರೆಸ್ ಕಾರ್ಯಕರ್ತರು, ಮುಖಂಡರುಗಳು, ಎಲ್ಲ ಫಲಾನುಭವಿಗಳು ಕೂಡ ಈ ಒಂದು ಕಾರ್ಯಕ್ರಮಕ್ಕೆ ಭಾಗಿಯಾಗಿ ಭಾಳ ಯಶಸ್ವಿಯಾಗಿ ಎಲ್ಲ ನೆರವೇರಿಸಿಕೊಟ್ಟಿದ್ದೀರಿ. ತಮ್ಮೆಲ್ರಿಗೂ ತುಂಬ ಹೃದಯದ ಧನ್ಯವಾದಗಳನ್ನು ಹೇಳೋಕ್ಕೆ ಇಷ್ಟಪಡ್ತೀನಿ. ಹಾಗೆ ಅಲ್ಲಿ ಒಂದು ಕನ್ಫ್ಯೂಸ್ ಆಯಿತು ಸಣ್ಣ ಪುಟ್ಟ ನಮ್ಮ ಕಾರ್ಯಕರ್ತರಲ್ಲಿ. ಫಸ್ಟು ನಾವು ಆಸ್ ಪರ್ ಪ್ರೋಟೋಕಾಲ್ ಪ್ರಕಾರ ನಾವು ಬಂದಾಗ ಮಿನಿಸ್ಟರ್ನ ಇಲ್ಲಿ ಸ್ವಾಗತಿಸಿ, ನಮ್ಮ ಇಲ್ಲಿ ಬೇಕರಿ ಹತ್ರ ಸ್ವಾಗತ ಮಾಡಿ, ಅಲ್ಲಿಂದ ಕಾಂಗ್ರೆಸ್ ಆಫೀಸಿಗೆ ಕರ್ಕೊಂಡೋಗಿ ಅಲ್ಲಿ ನಮ್ಮ ಆತಿಥ್ಯವನ್ನು ಅವ್ರಿಗೆ ಕೊಟ್ಟು ಅಲ್ಲಿಂದ ಕಾರ್ಯಕ್ರಮಕ್ಕೆ ಹೊರಟರು. ಆ ಮಾರ್ಗ ಮಧ್ಯದಲ್ಲಿ ಸ್ವಲ್ಪ ಅಲ್ಲಿ ಈ ಪುಟ್ಟ ಅಂಜಿನಪ್ಪ ಕಡೆ ಇರುವಂಥ ಒಂದಷ್ಟು ಕಾರ್ಯಕರ್ತ ಹುಡುಗರು ಕೂಡ ಅವರು ನಾವು ಕೂಡ ಒಂದು ಗಾರ್ಲ್ಯಾಂಡ್ ಮಾಡಬೇಕು ಅಂತ ನಿಲ್ಸಿದ್ರು. ಅಷ್ಟು ಬಿಟ್ಟರೆ ಅದು ಒಂದು ಅವರು ಒಂದು ಗಾರ್ಲ್ಯಾಂಡ್ ಮಾಡಿದ್ರು. ಅದು ಬಿಟ್ಟರೆ ಯಾವುದೇ ಥರದ ಗೊಂದಲಗಳು ಬೇಡ. ನಾನು ಪುಟ್ಟ ಅಂಜಿನಪ್ಪನವರು ಒಗ್ಗಟ್ಟಾಗಿ ಈಗ MP election ಮಾಡಿದ್ದೀವಿ. ಇಡೀ ನಮ್ಮ ಜಿಲ್ಲೆಯಲ್ಲೇ MP ಇದರಲ್ಲಿ ನಮ್ಮದೇ ಹೈಯೆಸ್ಟ್ ಲೀಡು ಕೂಡ ಬರುವಂತೆ ಕಾಪಾಡ್ಕೊಂಡಿದ್ದೀವಿ. ಮುಂದಿನ ದಿನಗಳಲ್ಲಿ ಯಾವುದೇ ಒಂದು ಲೋಕಲ್ ಬಾಡಿ ಎಲೆಕ್ಷನ್ಸ್ ಇರ್ಬೋದು, ಜಿಲ್ಲಾ ಪಂಚಾಯತ್, ತಾಲೂಕ್ ಪಂಚಾಯತ್ ಎಲೆಕ್ಷನ್ಗಳಿರ್ಬೋದು, ನಾವು ಒಟ್ಟಾರೆ ಎಲ್ಲರೂ ಕೂಡ ಒಟ್ಟಾಗಿ ನಾವು ಎಲೆಕ್ಷನ್ ಮಾಡ್ತೀವಿ. ಅವರು ನಾನು ಅಣ್ಣತಮ್ಮಂದಿರುಗಳಂತೆ ಇದ್ದೀವಿ. ಯಾರೂ ಕೂಡ ಇಲ್ಲ ಸಲ್ಲದ ಆರೋಪಗಳು ಮಾಡೋದು ಬೇಡ, ಯಾರೂ ಇಲ್ಲದೇ ಇರೋದಕ್ಕೆ ಕಿವಿಗೊಡೋದು ಕೂಡ ಬೇಡ ಅಂತ ಹೇಳ್ಬಿಟ್ಟು ಒಂದು ಸಂದರ್ಭದಲ್ಲಿ ಹೇಳ್ತಾ ಮತ್ತೊಮ್ಮೆ ಎಲ್ರಿಗೂ ಧನ್ಯವಾದಗಳು ಹೇಳ್ತೀನಿ. ನಮಸ್ಕಾರ.